ಹೆಸ್ಕಾಂ ಕಚೇರಿಗೆ ಮುತ್ತಿಗೆ, ಸಿಬ್ಬಂದಿಗಳನ್ನ ಹೊರಹಾಕಿದ ರೈತರು. ಕಳೆದ 5 ದಿನಗಳಿಂದಲೂ ಸತತ ವಿದ್ಯುತ್ ಕೈಕೊಡುತ್ತಿದ್ದು, ನಮ್ಮ ಸಂಕಷ್ಟಕ್ಕೆ ಹೆಸ್ಕಾಂ ಅಧಿಕಾರಿಗಳು ಸೇರಿ ಲೈನ್ ಮ್ಯಾನ್ಗಳು ಸ್ಪಂದಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಸಮೀಪದ ವೀರೇಶ್ ನಗರದ ನಾಗಬೇನಾಳ, ಬಾಚಿಹಾಳ, ಅರೇಶಂಕರ ಗ್ರಾಮದ ರೈತರು ಶುಕ್ರವಾರ ಸ್ಥಳೀಯ ಹೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಸಿಬ್ಬಂದಿಗಳನ್ನು ಹೊರಹಾಕಿದ ಘಟನೆ ನಡೆಯಿತು. ನಮ್ಮ ಭಾಗದಲ್ಲಿ ಸುಮಾರು 76 ಗಂಟೆಗಳ ಕಾಲ ವಿದ್ಯುತ್ ಕೈಕೊಟ್ಟಿದೆ. ಲೈನ್ ದೋಷ ಸರಿಪಡಿಸಿದ ನಿಮ್ಮ ರೀಟೇಕ್. ಲೈನ್ ದೋಷ ಸರಿಪಡಿಸದ ನಿಮ್ಮ ಲೈನ್ ಮ್ಯಾನ್ಗಳು ಹೋಟೆಲ್, ಜಾತ್ರೆ ಅಂತ ಅಲ್ಲಲ್ಲೇ ಟೈಮ್ ಪಾಸ್ ಮಾಡುತ್ತಿದ್ದಾರೆ. ನಿಮಗೆ ಗೊತ್ತಿಲ್ಲವೇ ಎಂದು ಸ್ಥಳದಲ್ಲಿದ್ದ ಪ್ರಭಾರ ಎಸ್ಒ ಸಂತೋಷ್ ಅವರನ್ನ ತರಾಟೆಗೆ ತೆಗೆದುಕೊಂಡರು. ಹಾನಿ ಭರಿಸಿ. 76 ಗಂಟೆಗಳ ಕಾಲ ಕೈಕೊಟ್ಟ ವಿದ್ಯುತ್ ಪರಿಣಾಮ ನಮಗೆ ಬೆಳೆಗಳು ಹಾಳಾಗಿ ಪರಿಹಾರ ನೀಡಿ ಎಂದು ಹಠ ಹಿಡಿದ ರೈತರು ಮೊದಲು ಲೈನ್ ದೋಷ ಕಂಡುಹಿಡಿಯಲು ಎಷ್ಟು ದಿನ ಬೇಕು ಎಂದು ಪ್ರಶ್ನಿಸಿದರು. 7 ಗಂಟೆಗಳ ಕಾಲ ವಿದ್ಯುತ್ ಕೊಡುವ ಬದಲು ಮನಸೋ ಇಚ್ಛೆ ಕೊಡುತ್ತಿದ್ದೀರಿ, ನಮ್ಮ ಪರಿಸ್ಥಿತಿ ಹೇಗೆ ಎಂದು ಅವರು ಸ್ಥಳದಲ್ಲಿಯೇ ಬಿಡಾರ ಹೂಡುತ್ತೇವೆ, ನಮಗೆ ನಿರಂತರ ವಿದ್ಯುತ್ ವಿತರಣೆಗೆ ಲಿಖಿತ ರೂಪದ ಭರವಸೆ ಕೊಡಿ ಎಂದರು. ಎತ್ತಂಗಡಿ ಮಾಡಿ. ನಮ್ಮ ಭಾಗದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಲೈನ್ ಮ್ಯಾನ್ಗಳು ರೈತರೊಂದಿಗೆ ಸ್ಪಂದಿಸುತ್ತಿಲ್ಲ. ಶೀಘ್ರವೇ ಅವರನ್ನ ಬೇರೆಡೆ ಎತ್ತಂಗಡಿ ಮಾಡದಿದ್ದರೆ ಅಧಿಕಾರಿಗಳನ್ನೇ ಹೊಣೆ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಹೋರಾಟ ಮಾಡುತ್ತೇವೆ ಎಂದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ.
89 ರೀ. ಪರ್ಸನಲ್ ನಂಬರ್, ಆಫೀಸ್ ನಂಬರ್ ಹೇಳಿ.
8971.
Office number.
Office number, office number.
Office number ಹೇಳ್ರಿ ನಮಗ, ನಿಮ್ಮ ಪರ್ಸನಲ್ ನಂಬರ್.
ಇಲ್ಲ.
ನಿಮ್ಮ ಆಫೀಸ್ ನಂಬರ್ ಕೊಡ್ರಿ, ನಿಮಗೆ ಎಷ್ಟು ಸಲ ಹಚ್ಚಿನಿ ನನಗೆ ಗೊತ್ತದ.
ಊಟ ನೀರು ಬಿಟ್ಟು ಎಷ್ಟು ದಿನ ಇರ್ತೀನಿ ನೀನು? ಈಗ ದನ ಕರಕ್ ಏನ್ ಮಾಡಮ್ ನಾವು? ಬೆಳೆ ಈಗ ಒಮ್ಮೆ ಮಾಡ್ಬೇಕಾದ್ರೆ 10 ಲಕ್ಷ ಗಟ್ಟಲೆ ಖರ್ಚು ಮಾಡಿವಿ. ಈಗ 4 ಜನ ನೀರು ಹಾಳು ಮಾಡ್ಕೊಂಡು ಬಂತಂದ್ರೆ ಯಾರು ಜವಾಬ್ದಾರಿ ಬೇಕ್ರಿ? ಏನೋ ಒಂದ್ ತಾಸು ತೆಗ್ದಾರ ಅಂದ್ರೆ ಅದಕ್ಕೆ ಅಡ್ಜಸ್ಟ್ಮೆಂಟ್ ಹಾಕಿವಿ. 4-4 ತಿಂಗಳ.
ಎಲ್ಲರಿಗೂ ಕೇಳ್ತಾ 4 ದಿನ ಆದ್ರ ಅವ್ರ ಹೆಂಗ ನೀವ್ ಏನ್ ಮಾಡ್ಕೊತೀರಿ ಲೈನ್ ಮನ್ಗಳು ಇವ್ರು.
ಮೇನ್ ಲೈನ್ ಚಲೋ ಆಗ ಎಲ್ಲರಿಗೆ.
ಅದೇ 4-5 ದಿವಸಲಿದ್ದ ರೈತರಿಗೆ ಆರೋಪ ಇದೆ, 76 ಗಂಟೆ ವಿದ್ಯುತ್ ಕಡಿತಕ್ಕೆ ಕಾರಣ ಕೇಳ್ತಾರೆ ಅವ್ರು.
ಹಾಂ ಹಾಂ ಲೈನ್ ಪಾಲ್ಟ್ ಇತ್ತು ರೀ ಸರ.
ಎಷ್ಟು ದಿವಸ ಬೇಕು ಲೈನ್ ಪಾರ್ಟ್?
ಅಂದ್ರೆ ಲೈನ್ ಪಾಲ್ಟ್ ಮೊನ್ನಿಂದ ಚಲೋ.
ಎಷ್ಟು ಜನರಿಗೆ ಸಿಬ್ಬಂದಿಗಳು ಹಾಕಿದ್ರು ಲೈನ್ ಪಾರ್ಟ್ ಹುಡ್ಕೋದಕ್ಕೆ?
ಇಬ್ರು ಹಾಕಿದ್ದೀವಿ ರೀ. ಆ ಏರಿಯಾದ ಕ್ಯಾಂಪ್ ಲೈನ್ ಅಂದ್ರೆ ಅವ್ರು 2 ದಿವಸ ಆದರೂ ಹುಡುಕ್ಲಿಲ್ಲ.
ಹ್ಞೂ, ಅವ್ರು ನಿಮಗೆ ಹುಡುಕ್ಲಿಲ್ಲ, ಅವರೇ ಹುಡುಕ್ಲಿಲ್ಲ, ಸಿಗಲಿಲ್ಲ ಅಥವಾ ಹುಡುಕ್ಲಿಲ್ಲ?
ಹಾಂ, ಇಲ್ಲ, ಅವರು ಹುಡುಕ್ಲಿಲ್ಲ ರೀ.
ಹಾಂ, ಹುಡುಕ್ಲಿಲ್ಲ.
ಅದ್ರ ಜೊತೆ ಒಂದು 5 ತಾಸು ಮೇನ್ ಲೈನ್ ಹೋಗೈತ್ರಿ.
ಹುಡುಕ್ಲಿಲ್ಲ ಅನ್ನೋದಕ್ಕೆ ನೀವೊಬ್ರು ಯಶೋ, ನಿಮ್ಮ ಮಾತು ಅವ್ರು ಯಾಕೆ ಕೇಳಿಲ್ಲ?
ಅಲ್ರಿ, ಹುಡುಕಾಕತ್ತಾರ, ಸಿಕ್ಕಿಲ್ರಿ ಲೈನ್.
ನೀವಂದ್ರೆ ಹುಡುಕ್ಲಿಲ್ಲ 2 ದಿವಸ ಅಂತ.
ಅಲ್ಲ ಇಲ್ಲ, ಲೈನ್ ಸಿಕ್ಕಿಲ್ರಿ ಅವ್ರಿಗೆ.
ಹ್ಞೂ,
4-5 ತಾಸು ಸಪ್ಲೈ ಹೋದ್ರು ಮೇನ್ ಲೈನ್ ಮುದ್ದೇವಾಳಿಂತ ಇಲ್ಲಿಗೆ ರೀ.
ಎಲ್ಲಿಂದ ಸಪ್ಲೈ ಇಲ್ಲಿಗೆ?
ಹಾಂ, ಅವಾಗ ಬಾಚಾಳ ಐಪಿ, ಟಕ್ಕಳಿಕೆ ಐಪಿ ಇವು ಯಾವ ಚಲೋ ಇದ್ದಾಗ ಟಚರ್ ತೊಗೊಂಡು ಲೈನ್ ನಿಂದ್ರಿಸ್ಬೇಕಂತ ನಾವು ಎಲ್ಲ ಇದು ಮಾಡಿದ್ದೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಲೈನ ನಿಂದ್ರಲಿಲ್ಲ ರೀ ಅವರು. ನಿನ್ನ ಸಾಯಂಕಾಲ ಎಲ್ಲರಿಗೂ ನಮ್ಮ ಟೌನ್ ಎಸ್ ಟೌನ್ ಲೈಮನ್ ಅದಲ್ರಿ, ಎಲ್ಲರಿಗೂ ನಿಂತು ಲೈನ್ ಸ್ಟ್ಯಾಂಡ್ ಮಾಡಿಸಿವ್ರಿ.
ಹ್ಞೂ ಹ್ಞೂ ಆಮೇಲೆ ರೈತರಿಗೆ ಎಷ್ಟು ಗಂಟೆ ವಿದ್ಯುತ್ ಕೊಡ್ಬೇಕು ನೀವು?
ಪರ್ ಡೇ 7 ತಾಸು
7 ತಾಸು ಹಗಲು ರಾತ್ರಿ ಅಥವಾ ಏನು ಶಿಫ್ಟಿಂಗ್?
ಶಿಫ್ಟಿಂಗ್ ಐತ್ರಿ.
ಟೋಟಲಿ 7 ಗಂಟೆ.
ಹ್ಞೂ,
ಈಗ ಅವ್ರ ರೈತರ ಆರೋಪ ಏನಿದೆ, 76 ಗಂಟೆ ನಮಗೂ ನುಕ್ಸಾನ್ ಆಗಿದೆ, ಅದಕ್ಕೆ ಸಿಬ್ಬಂದಿಗಳೇ ಕಾರಣ.
ಅದೇ ಹಾಂ, ಅದಕ್ಕೇನಾರ ಪರಿಹಾರ ಮಾಡ್ತೀವಿ ರೀ ಅದು.
ಹಾಂ, ಸಿಬ್ಬಂದಿಗಳೇ ಕಾರಣ. ನಿಮ್ಮ ಲೈನ್ ಮೇಲೆ ನಿಯೋಜನೆ ಮಾಡಿದಿರಲ್ಲ, ಅವ್ರು ಅಲ್ಲೇ ಪ್ಲೇಸ್ನಲ್ಲಿ ಇರಲ್ಲ, ಸ್ಥಾನಿಕವಾಗಿ ಇರಲ್ಲ.
ಹಾಂ ರೀ, ಅವ್ರದ್ದು ಆರೋಪ ಐತ್ರಿ, ಅದು ಸರಿಪಡಿಸ್ತೀವಿ ರೀ.
ಅದಕ್ಕೆ ನೀವು ಕ್ರಮ ಏನು ಸರಿಪಡಿಸ್ತಾರೆ?
ಅದು ಅವ್ರು ನಾವು ಕ್ಯಾಂಪ್ ಚೇಂಜ್ ಮಾಡಿಸ್ತೀವಿ ರೀ.
ಅಲ್ಲ ಅಲ್ಲ, ಅವ್ರ ಆರೋಪ ಅವ್ರನ್ನಿಬ್ಬರನ್ನ ಎತ್ತಂಗಡಿ ಮಾಡಬೇಕು.
ಅದೇ ಅದೇ ರೀ, ಅದು ಸರಿಪಡಿಸ್ತೀವಿ.
ಸರ್, ಮೊದಲು ರೀ ಅವ್ರಕ್ಕಿಂತ ಮುಂಚೆ ನೀವೇ ಫೋನ್ ಇತ್ತಲ್ಲ.
ಅಲ್ಲಿ ಆ ಏರಿಯಾದಾಗ ಇರಂಗಿಲ್ಲ ರೀ ಸರ್.
ಎಲ್ಲೆಲ್ಲ ಇವ್ರಿ ಹೊಸ ಇಲ್ಲ ಭೀಮಣ್ಣ, ಇವ್ರ ಸಂಬಂಧ ಇಲ್ಲ, ಇವ್ರ ಸಂಬಂಧ ಇಲ್ಲ, ಇವರೆಲ್ಲಿ ಇವ್ರಿಲ್ಲ.
ನನ್ನ ಅಲ್ರಿ, ನನ್ನ ತಾಕ ಸಿಮ್ ಇಲ್ಲ, ಇದಕ್ಕಾಗೈತ್ರಿ. ನನ್ನ ನಂಬರ್ ತೋರಿ ಬೇಕಾ, ಉಸುರಿ ತೋರಿ, ನನಗೆ ಹಚ್ಚಿರಿ ಮಾತಾಡ್ರಿ, ನಾ ಅವ್ರಂಗಿಲ್ಲ.
ಆಯ್ತಾಯ್ತು, ಈಗ ಮನವಿ ಕೊಡ್ರಿ ಅವ್ರು ಏನು.
ಅಲ್ಲ, ನನ್ನ
ನೀವು ಎಷ್ಟು ದಿನವರೆಗೆ ಇಲ್ಲಿ ಇರ್ತೀರಿ?
ಸರ್ 1ನೇ ತಾರೀಕಿಂತಾನೆ.
1ನೇ ತಾರೀಕಿಂತ ಇರ್ತಾರೆ.
ಹಾಂ,
ಈಗ ಬಂದು ಇವತ್ತಿನ ಸಮಸ್ಯೆ ಏನು ಬಗೆಹರಿಸಿದ್ರು?
ಇವಾಗ ನೋಡ್ರಿ, ಲೈನ್ಸ್ ಚಲೋ ಸ್ಟ್ಯಾಂಡ್ ಆಗಾನ ಎಲ್ಲರಿಗೂ 4-4 ತಾಸು ಕೊಡಿಸ್ತೀವಿ.
ಹ್ಞೂ
ಯಾಕಂದ್ರೆ 2 ದಿವ್ಸ ಕರೆಂಟ್ ಇಲ್ರಿ ಇವ್ರಿಗೆ.
ಹ್ಞೂ
ರಾತ್ರಿ ಇವ್ರಿಗೆ 4 ತಾಸು ಕೊಡಿಸಿ ಮತ್ತೆ ರಾತ್ರಿ ಕೊಡಿಸ್ತೇವೆ ರೀ.
ಸರ್ ಸರ್ ನೀವೇನ್ ಹೇಳಿರಿ? ಹೊಸನ್ ತೆಗಿಸ್ತೀರಿ ಅಂತ ಹೇಳಿರಿ, ತೆಗಿಸ್ರಿ ಅಂದ್ರೆ ಗೊತ್ತಾಗುತ್ತೆ ನಿಮ್ಗೆ.
ಈಗ ಟೌನ್ ಒಂದೇ ಚಲೋ ಐತ್ರಿ ಊರ.
ಇಲ್ಲ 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 ಭೀಮಣ್ಣ, ಇಲ್ಲ ಇಲ್ಲ, ಎಲ್ಲ ಕಡೆ ಸಮಸ್ಯೆ ಐತಿ ರೀ ಎಲ್ಲ.
ಅಲ್ರಿ, ಅದು ಹೊಲ್ದಂಗ್ ಕೊಡಾಕತ್ತಿಲ್ರಿ ನಾವು.
ಇವ್ರ ಕೈಯಾಗ ಏನಿಲ್ಲ, ಎಲ್ಲ
ಊರಾಗ ಲೈಟ್ ಹಚ್ಚು ಸಲ ಕೊಟ್ಟೈತ್ರಿ, ಅದು ಇಲ್ಲಿದಂತ ಕೊಟ್ಟಿಲ್ರಿ.
ಮತ್ ಅಲ್ಲಿಗೂ ಕೊಟ್ರಿ, ನಮ್ಮ ಊರಾಗೂ ಕೊಟ್ರ.
ತಾತ್ಕಾಲಿಕ.
ಇಲ್ಲಿ ಕರೆಂಟ್ ಬಂತು ಅಂತ ಡ್ಯೂಟಿ ನಿಮ್ ಕೊಡ್ತಾ ಕರೆಂಟ್ ಅಂತ
ಬಾಳ ಚಲೋ ಅದ ರೀ. ಅಲ್ಲೇ ಬಾಚಾಳು ಬಾಚಾಳ್ ಚಲೋ ಇಲ್ಲ ಬಾಳ್ ಬಾಚಾಳ ದಿನಾನು ಚಲೋ ಅದ, ಬಾಚಾಳ್ ದಿನಾನು ಚಲೋ ಅದ.
ಯಾವಾಗ್ರಿ? ನಿನ್ನೆ
ಸರಿ
ನೀವ್ ಯಾಕೆ ಸುಮ್ಮನೆ ಅಧಿಕಾರಿಗಳು ಏನ್
ಹೇಳ್ರಿ ನೀವೇ. ಅಂದ್ರೆ ಎಲ್ಲಾರು ಹಿಂಗ ಆನಂತ ಆಫೀಸರ್ ವಿಚಾರ ಹೇಳ್ಬೇಕ್ರಿ ಎಲ್ಲಾನು.
ಒಬ್ಬ ಅಧಿಕಾರಿ ಕೊಡ್ಬೇಕಾದ್ರೆ ನೀವು ಏನ್ ಮಾಡಕತ್ತೀರಿ ನೀವು?
ರೈತರದ್ದು ಏನಂದ್ರ ಮತ್ತೆ ಎಲ್ಲಾರು ಹಿಂಗ್ ಮಾಡ್ಕೊತಾರ ಮುಂದೆ ಹೆಂಗ ಗತಿ?
ಯಪ್ಪ ಏನನ್ನೋದು ಕಿಮ್ಮತ್ತಿಲ್ಲ. ನಾವು ನಿಮ್ಮ ಕೈ ಮುಗಿತಿ ಕಾಲು ಬೀಳ್ತಿ ಅಂದ್ರೆ ಕಬರಲ್ಲ ನಿಮಗ.
ರಾತ್ರಿ 1ಕ್ಕೆ ಹಾಕಿರ್ ನೀರ್ ಕಟ್ಟಕೋತಾರ, ಬೆಳ್ತಾನ ಅದು ವಿಚಾರ ಇಲ್ಲ.
ಆಯ್ತ್ರಿ, ಇವತ್ತು ಸುದ್ದಿ ಮಾಡಿಸ್ತೀವಿ.
ಬ್ಯಾಡ್ರಿ, ನೀವು ಸುದ್ದಿ ಮಾಡೋದು ಬೇಡ.
21 ತಾಸು ಕರೆಂಟ್ ನೀವು ಕೊಡ್ತೀನಿ ಅಂದ್ರೆ ಗೇಟ್ ಚಾಲೂ ಮಾಡ್ರಿ, ಇಲ್ಲ ಅಂದ್ರೆ ಹೊರಗೆ ಬರ್ರಿ, ಕೀ ಹಾಕ್ರಿ, ಲೈನ್ ಬಂದ್ ಮಾಡ್ತೀವಿ. ಏ ಮಾತಾಡ್ರಿ, ಮಾತಾಡ್ರಿ, ಹೊರಗೆ ಬಂದ್ ಮಾತಾಡ್ರಿ, ಹೊರಗೆ ಬರ್ರಿ. ಬರ್ರಿ, ಎಲ್ಲರೂ ಹೊರಗೆ ಬರ್ರಿ. ನೀವು ಅವ್ರು ಹೆಂಗ್ ಊರಿಗೆ ಹೋದ್ರು, ನೀವು ಹೆಂಗ್ ಬಿಟ್ರಿ ಅವ್ರು? ನಮಗೆ ಅದ್ರೆ ಬೇಕ್ರಿ, ಲೆಟರ್ ಬೇಕಿಲ್ಲ ಇಲ್ಲಿ. ನಿಮ್ಗೆ ಆಫೀಸಿಗೆ ಲೆಟರ್ ಇಲ್ಲ ಬಿಡ್ತೀರ ನೀವು ಹಂಗ ಅವ್ರನ್ನ? ಇದೇನ್ ದನಕಾರ ಆಫೀಸ್ ಏನಿದು? ದನಕಾರ ಆಫೀಸ ಏನಿದು?
ಅಲ್ಲಿ ಈಡಿಗೆ ಒಬ್ರು ಸಾಹೇಬ್ ಕಳ್ಸ್ಬೇಕು.
ಅಲ್ಲಿ ನೀವೇನ್ ದನಕಾರ ಆಫೀಸ ಏನಿದು? ಅಲ್ಲಿ ಬೇಕಿಲ್ಲ ಅವ್ರಿಗೆ, ಅವ್ರ ಲೆಟರ್ ಬೇಕಿಲ್ಲ ನಿಮ್ಗೆ ಆಫೀಸಿಗೆ ರಜೆ ಹಾಕ್ಯಾರಂತ.
ನೀವು ಹಚ್ಚಿದ್ರ ಫೋನ್.
ಅಲ್ಲ, ನಿಮಗ ಅವ್ರ ಆಫೀಸಿಗೆ ರಜೆ ಅಂದ್ರೆ ನಿಮ್ಗೆ ಲೆಟರ್ ಕೊಡ್ರಿ ನಮಗ. ಅವ್ರು ಎಲ್ಲ ಅಂತ ಹೇಳ್ತಾರಲ್ಲ, ನಿಮ್ಗೆ ಲೆಟರ್ ಕೊಡ್ರಿ ನಮಗ. ನಿಮ್ಗೆ ಅವ್ರ ರೆಡಿನ ಬರ್ಕೊಟ್ರೆ ಹಂಗ ಹೋದ್ರೆ ನಡೀತದ.
ಹಚ್ಚಿದ್ರೆ ಇನ್ನ ಬಂದಿಲ್ಲ.
ನೋಡ್ರಿ.